ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿನದ ವಿಶೇಷತೆ ಏನೆಂದರೆ ಆಚರಣೆಗಳು ಮತ್ತು ಅದರ ವೈಜ್ಞಾನಿಕ ವಿವರಣೆಗಳನ್ನು ತಿಳಿದುಕೊಳ್ಳೋಣ. ದೇವರು ನೈವೇದ್ಯ ತಿನ್ನುವುದಿಲ್ಲ, ಮತ್ತೇಕೆ ನೈವೇದ್ಯ ಅರ್ಪಿಸುವುದು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ದೇವರನ್ನು ಪೂಜಿಸುವುದು, ದೇವರಿಗೆ ನೈವೇದ್ಯ ಪ್ರಸಾದ ಅರ್ಪಿಸುವುದು ಪುರಾತನ ಕಾಲದಿಂದಲೂ ನಡೆದುಕೊಂಡು ಬಂದ ಸಂಪ್ರದಾಯ. ನೈವೇದ್ಯ ಪ್ರಸಾದ ದೇವರಿಗೆ ಅರ್ಪಿಸುವುದು ಎಂದರೆ ನಮ್ಮನ್ನು ನಾವು ನಿಮಗೆ ಅರ್ಪಿಸುತ್ತೇವೆ ಎಂದು ದೇವರಿಗೆ ಹೇಳಿದ ಹಾಗೆ. ನೈವೇದ್ಯ ಪ್ರಸಾದ ದೇವರ ಮುಂದೆ ಇಡುವುದರ ಮೂಲಕ ನಾವು ದೇವರಿಗೆ ಗೌರವ, ಭಕ್ತಿ ತೋರಿಸುವುದೇ ಆಗಿದೆ. ಮೇಲಾಗಿ ಪ್ರಸಾದವನ್ನು ಸ್ವೀಕರಿಸಿ ಅನುಗ್ರಹಿಸುತ್ತಾನೆ ಹಾಗೂ ಕಷ್ಟಕಾರ್ಪಣ್ಯಗಳನ್ನು ದೂರ ಮಾಡುತ್ತಾನೆಂದು ಮತ್ತು ಶಾಂತಿ ನೆಮ್ಮದಿ ಕೊಟ್ಟು ಆಶೀರ್ವದಿಸುತ್ತಾನೆ ಎಂದು ಭಕ್ತರ ನಂಬಿಕೆ ಮತ್ತು ಅವರ ಅನಿಸಿಕೆಯಾಗಿದೆ. ಇದು ಅವರವರ ನಂಬಿಕೆಯ ವಿಷಯ. ದೇವರು ನೈವೇದ್ಯ ತಿನ್ನುವುದಿಲ್ಲ. ಒಂದು ವೇಳೆ ದೇವರು ನೈವೇದ್ಯ ತಿನ್ನುವುದೇ ಆಗಿದ್ದರೆ ನೈವೇದ್ಯ ಮಾಯವಾಗುತ್ತಿತ್ತು, ಇಲ್ಲವೇ ನೈವೇದ್ಯ ಪ್ರಮಾಣ ಕಡಿಮೆಯಾಗುತ್ತಿತ್ತು ಎಂದು ವಾದ ಮಾಡುವ ಅತಿ ಬುದ್ಧಿಜೀವಿಗಳಿಗೆ ತಿಳಿಸುವುದೇನೆಂದರೆ, ಮನುಷ್ಯ ಜ್ಞಾನಕ್ಕಾಗಿ ಮತ್ತು ಮಾಹಿತಿಗಾಗಿ ಮೊದಲಿನಿಂದಲೂ ಜ್ಞಾನಿಗಳ, ಅನುಭವಿಗಳ ಮತ್ತು ಹಲವಾರು ಕ್ಷೇತ್ರಗಳಲ್ಲಿ ಪರಿಣಿತಿ ಹೊಂದಿರುವವರು ಪುಸ್ತಕಗಳನ್ನು ಓದುವುದು ಸರ್ವಸಾಮಾನ್ಯ. ಈಗಿನ ಇಂಟರ್ನೆಟ್, ಟಿವಿ ಕಾಲದಲ್ಲಿಯೂ ಪುಸ್ತಕಗಳ ಬರುವಿಕೆ ಮತ್ತು ಓದುವಿಕೆ ಕಡಿಮೆ ಏನೂ ಆಗಿಲ್ಲ. ವಾಚನಾಲಯಗಳಲ್ಲಿ, ಮನೆಯಲ್ಲಾಗಲಿ ಒಂದು ಪುಸ್ತಕವು ಹಲವಾರು ಜನರು ಓದುತ್ತಾರೆ, ಬಹಳ ಸಲ ಓದುತ್ತಾರೆ. ಅಂದರೆ ಒಂದು ಪುಸ್ತಕವನ್ನು ಬಹಳಷ್ಟು ಜನ ಬಹಳ ಸಲ ಓದಿದರೂ ಸಹ ಪುಸ್ತಕದ ಹಳೆಯ ಆದರೂ ಆ ಪುಸ್ತಕದ ಅಕ್ಷರಗಳು ಹಾಗೇ ಇರುತ್ತವೆ. ಬಹಳಷ್ಟು ಜನರು ಓದಿದ ಕೂಡಲೇ ಅಕ್ಷರಗಳು ಚಿಕ್ಕವೂ ಆಗುವುದಿಲ್ಲ ಮತ್ತು ಮಾಯವೂ ಆಗುವುದಿಲ್ಲ. ಯಾಕಂದರೆ ಪುಸ್ತಕ ಓದಿದವರು ಪುಸ್ತಕದಲ್ಲಿರುವ ಅಕ್ಷರಗಳಲ್ಲಿ ಇದ್ದ ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ ಹೊರತು ಅಕ್ಷರಗಳನ್ನಲ್ಲ. ಅದೇ ರೀತಿ ದೇವರು ತಮಗೆ ಅರ್ಪಿಸಿದ ನೈವೇದ್ಯ ಪ್ರಸಾದವನ್ನು ಭಕ್ತರ ಶ್ರದ್ಧೆ ಭಕ್ತಿಯನ್ನು ಸ್ವೀಕರಿಸುತ್ತಾನೆ ಹೊರತು ನೈವೇದ್ಯವನ್ನಲ್ಲ. ನೈವೇದ್ಯ ಪ್ರಸಾದದಲ್ಲಿನ ಭಕ್ತಿ ಶ್ರದ್ಧೆ ಸ್ವೀಕರಿಸಿದರೆ ನೈವೇದ್ಯ ಪ್ರಸಾದ ಸ್ವೀಕರಿಸಿದಂತೆಯೇ ಸರಿ. ಇದನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.